ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಹೆಸರನ್ನು ಹೇಳಿದ್ರೇ ನಮಗೊಂಥರ ರೋಮಾಂಚನ ಆಗುತ್ತೆ, ನಮ್ಮ ಕೂದಲುಗಳು ನಿಂತ್ಕೊಳ್ಳುತ್ತೆ. ಈ ನಿಂತ್ಕೊಳ್ಳೋಕ್ಕೆ ಪ್ರಾರಂಭ ಆದದ್ದು ಈ 25-30 ವರ್ಷಗಳಿಂದ ಈಚೆಗೆ. ಅದಕ್ಕೆ ಮೊದಲು ನಿಂತ್ಕೊಳ್ತಿರ್ಲಿಲ್ಲ. ಅದಕ್ಕೆ ಮೊದಲೇ ನಾಲ್ವಡಿಯರು ಯಾರು ಅಂದರೆ ನಮ್ಗೆ ಗೊತ್ತಿರಲಿಲ್ಲ. ವಿದ್ವಾಂಸರು ಗೊತ್ತಿತ್ತು, ಬರಹಗಾರರು ಗೊತ್ತಿತ್ತು, ದೊಡ್ಡವರು ಗೊತ್ತಿತ್ತು, ಸಾಮಾನ್ಯರಿಗೆ ಗೊತ್ತಿರಲಿಲ್ಲ. ಅರೆ ಮಂಡ್ಯದ ಜನಗಳೇ ಮರ್ತ್ಬಿಟ್ಟಿದ್ರು, ಮಂಡ್ಯದವರೇ ಮರ್ತ್ಬಿಟ್ಟಿದ್ರು. ಬಂಧುಗಳೇ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಹೆಸರನ್ನು ಹೇಳಿದ್ರೇ ನಮಗೊಂಥರ ರೋಮಾಂಚನ ಆಗುತ್ತೆ, ನಮ್ಮ ಕೂದಲುಗಳು ನಿಂತ್ಕೊಳ್ಳುತ್ತೆ. ಈ ನಿಂತ್ಕೊಳ್ಳೋಕ್ಕೆ ಪ್ರಾರಂಭ ಆದದ್ದು ಈ 25-30 ವರ್ಷಗಳಿಂದ ಈಚೆಗೆ. ಅದಕ್ಕೆ ಮೊದಲು ನಿಂತ್ಕೊಳ್ತಿರ್ಲಿಲ್ಲ. ಅದಕ್ಕೆ ಮೊದಲೇ ನಾಲ್ವಡಿಯರು ಯಾರು ಅಂದರೆ ನಮ್ಗೆ ಗೊತ್ತಿರಲಿಲ್ಲ. ವಿದ್ವಾಂಸರು ಗೊತ್ತಿತ್ತು, ಬರಹಗಾರರು ಗೊತ್ತಿತ್ತು, ದೊಡ್ಡವರು ಗೊತ್ತಿತ್ತು, ಸಾಮಾನ್ಯರಿಗೆ ಗೊತ್ತಿರಲಿಲ್ಲ. ಅರೆ ಮಂಡ್ಯದ ಜನಗಳೇ ಮರ್ತ್ಬಿಟ್ಟಿದ್ರು, ಮಂಡ್ಯದವರೇ ಮರ್ತ್ಬಿಟ್ಟಿದ್ರು. 25 ವರ್ಷಗಳಿಂದ ಈಚೆಗೆ ನಾಲ್ವಡಿಯವರ ಹೆಸರು ಇಡೀ ನಾಡಿನಲ್ಲಿ ಅವರು ಮಾಡಿದಂಥ ಸೇವೆ, ಅವರು ಕಟ್ಟಿದಂಥ ಕಾರ್ಯಗಳು ಅವೆಲ್ಲವೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ಜನರಿಗೆ ತಲುಪಿಸ್ತಾ ಇದೆ. ಇದು ಸಂತೋಷದ ವಿಚಾರ. ಎರಡನೇದು, ನಾನು ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷನಾಗಿದ್ದಾಗ ಬರಗೂರು ರಾಮಚಂದ್ರಪ್ಪನವರನ್ನು ಭೇಟಿ ಮಾಡೋ ಸಂದರ್ಭದಲ್ಲಿ ಈ ವಿಷಯವನ್ನು, ನಾಲ್ವಡಿಯವರ ವಿಷಯವನ್ನು ಚರ್ಚೆ ಮಾಡಿದಾಗ ಅವರೊಂದು ಸಲಹೆ ಕೊಟ್ಟರು. ನೋಡ್ರಿ, ನಾಲ್ವಡಿ ಅವ್ರಿಗೀಗ 125 ವರ್ಷ, ಅವ್ರು ಬದುಕಿದರೆ 125ನೇ ವರ್ಷ ಅವರು ಆಚರಿಸಬೇಕು. ಈ ಜನಪರ ಸರ್ಕಾರಗಳು ಅಂಥ ಜನಪರ ವ್ಯಕ್ತಿಯನ್ನೇ ಮರ್ತುಬಿಟ್ಟಿದ್ದಾರೆ. ಯಾರ್ಯಾರ ಹೆಸರಿನಲ್ಲೋ ಪ್ರಶಸ್ತಿ ಕೊಡ್ತಾರೆ, ಯಾರ್ಯಾರ ಹೆಸರಿನಲ್ಲೋ ಉತ್ಸವಗಳು ಮಾಡ್ತಾರೆ, ಕದಂಬ ಉತ್ಸವ, ಆ ಉತ್ಸವ, ಈ ಉತ್ಸವ, ಹಂಪಿ ಉತ್ಸವ, ಬನವಾಸಿ ಉತ್ಸವ ಅಂತ. ಆದರೆ ನಮಗೆ ಬದುಕನ್ನು ಕೊಟ್ಟಂಥ, ನಮಗೆ ನೆಲೆಯನ್ನು ಕೊಟ್ಟಂಥ, ನಮಗೆ ಬೆಳಕನ್ನು ಕೊಟ್ಟಂಥ ಪುಣ್ಯಾತ್ಮನನ್ನು ನೆನೆಸ್ಕೊಳ್ಳೋದೇ ಇಲ್ಲ ಈ ಸರ್ಕಾರಗಳು. ನಾನು ಕೂಡ ಸರ್ಕಾರಕ್ಕೆ ಕೇಳಿದ್ದೀನಿ, ಅವ್ರೇನು ಮಾಡ್ತಾನೆ ಇಲ್ಲ ರೀ. ಸರ್, ಒಂದು ಸಲಹೆ ಕೊಡಿ ಸರ್, ಏನಾದ್ರು ನಾವು ಮಾಡ್ತೀನಿ, ನಗರ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ, ನೀವು ಮಾಡೋದೇ ಆದರೆ ಅವ್ರ ಹೆಸರಲ್ಲಿ ಒಂದು ಪ್ರಶಸ್ತಿ ಕೊಡ್ರಿ. ಈ ನಾಡಿನಲ್ಲಿ ಯಾರು ಅವರ ವಿಚಾರಗಳನ್ನು ಅವರ ಆಶಯಗಳಿಗೆ ತಕ್ಕಂತೆ, ಅವರ ಆಶಯಗಳಿಗೆ ತಕ್ಕಂತೆ ಅವರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಆ ರೀತಿ ಕೆಲಸ ಮಾಡ್ತಿರೋರಿಗೆ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಅಂಥವರಿಗೆ ಒಂದು ಪ್ರಶಸ್ತಿಯನ್ನು ಕೊಡಿ. ಸಾಂಕೇತಿಕವಾಗಿ 5, 10, 15, 20, 25 ಸಾವಿರನ ಎಷ್ಟು ಹೇಳಿ, ಅದು ಮುಖ್ಯ ಅಲ್ಲ, ಅದು ಒಂದು ಪ್ರಶಸ್ತಿ. ಪ್ರಶಸ್ತಿ ಕೊಡುವ ಉದ್ದೇಶ ಅಂದರೆ ಪ್ರತಿ ವರ್ಷ ಅವ್ರು ನೆನಪು ಮಾಡ್ಕೊಳ್ಳೋದು. ಜೂನ್ 4, 1884 ಜೂನ್ 4 ಹುಟ್ಟಿದಂಥ ಆ ಮಹನೀಯರನ್ನು ನೆನಪು ಮಾಡ್ಕೊಳ್ಳೋದು ಅಷ್ಟೇ ನಮ್ಮ ಕರ್ತವ್ಯ ಆಗಬೇಕು. ಅವರ ವಿಚಾರಗಳನ್ನ ನಾವು ಜನಕ್ಕೆ ತಲುಪಿಸಬೇಕು ಅಂತೇಳಿ ನನಗೆ ಒಂದು ಅತ್ಯುತ್ತಮವಾದಂಥ ಸಲಹೆ ಕೊಟ್ಟವರು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು. ಜೊತೆಗೆ ಅಲ್ಲೇ ತಕ್ಷಣ ಹೇಳಿದೆ ನಾನು, ಆಗಲಿ ಸರ್, ಆದರೆ ಅವರು ಆಯ್ಕೆ ಮಾಡೋ ಜವಾಬ್ದಾರಿ ನಿಮ್ಮದೇನೆ ಸರ್, ನೀವು ಯಾರನ್ನ ಆಯ್ಕೆ ಮಾಡ್ತೀರಾ ಅದನ್ನು ನಾವು ಕೊಡ್ತೀವಿ ಅಂತೇಳಿ ನಾನು ನಗರ ಜಿಲ್ಲಾ ಅಧ್ಯಕ್ಷನಾಗಿದ್ದ ಕೂಡ 3 ವರ್ಷ ಕೊಟ್ಟೆ. ಆನಂತರ ಮುಂದೆ ಬಂದವರು ಮಾಡ್ತಾರಲ್ಲ ಅಂತೇಳಿ ನಮ್ಮ ನಗರ ಜಿಲ್ಲಾ ವತಿಯಿಂದನೇ ಕೇಂದ್ರದಲ್ಲಿ 4 ಲಕ್ಷ ರೂಪಾಯಿ ದತ್ತಿ ಇಟ್ಟು ಪ್ರತಿ ವರ್ಷ ನಾಲ್ವಡಿ ಹೆಸರಲ್ಲಿ ಪ್ರಶಸ್ತಿ ಕೊಡಬೇಕು ಅಂತೇಳಿ ನಾವಲ್ಲಿ ಶಾಶ್ವತವಾದಂಥ ದತ್ತಿಯನ್ನಿಟ್ಟು ಅದು ಇವತ್ತಿಗೂ ಕೂಡ ನಡ್ಕೊಂಡ್ಬರ್ತಾ ಇದೆ. ಮೊನ್ನೆ ಮನು ಬಳಗಾರ ಸಂದರ್ಭದಲ್ಲಿ ಇನ್ನೊಂದು 25,000 ಜಾಸ್ತಿ ಮಾಡಿ ಈಗ 50,000 ರೂಪಾಯಿ ಮಾಡಿದ್ದಾರೆ, ಸಂತೋಷ. ಆದರೆ ಇಂಥ ವಿಚಾರಗಳು ಒಳೆದದ್ದೇ ನಮಗೆ ಇಂಥ ಮಹನೀಯರಿಂದ.
ಬರಗೂರು ಸರಿಂದ ಇಂಥ ವಿಚಾರಗಳು ಯಾರು ನಾಡಿಗೆ ನಾಲ್ವಡಿಯವರು ಯಾರು, ಏನು ಅವ್ರ ಕೆಲಸ ಅನ್ನೋದು ವಿಚಾರ ಗೊತ್ತಾಗಿದೆ ಅವರಿಂದ. ಅದಾದಮೇಲೆ ನಾವು ನಮ್ಮ ಸ್ನೇಹಿತರು ಕುಳಿತುಕೊಂಡು ಈಗಾಗಲೇ ನಮ್ಮ Kannada Janashakthi kendra ಅನೇಕ ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮಗಳು, ಅದು ಪುಸ್ತಕ ಪ್ರಕಟಣೆ ಇರ್ಬೋದು, ಸಾಹಿತ್ಯ ಪ್ರಕಟಣೆ ಇರ್ಬೋದು, ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಶಾಂತವೇರಿ ಗೋಪಾಲ್ಗೌಡರ ಹೆಸರಿನಲ್ಲಿ ಒಂದು ಪ್ರಶಸ್ತಿ, ಯಶೋಧರಮ್ಮ ದಾಸಪ್ಪ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ, ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಇಟ್ಟುಕೊಡುವಾಗ ಇವ್ರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡುವ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಕಾರ್ಯಕಾರಿ ಸಮಿತಿಯೆಲ್ಲ ಕುಳಿತು ಚರ್ಚೆ ಮಾಡುವಾಗ ಯಾರಿಗೆ ಈ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ನಾವು ಚರ್ಚೆ ಮಾಡ್ತಿದ್ದಂಗೆ ತಕ್ಷಣಕ್ಕೆ ಬಂದದ್ದು ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್ ಅವರು. ಅವ್ರ ಹೆಸರು ಒಂದೇ ಬಂತು, ಆ ಹೆಸರನ್ನ ಇನ್ನೊಂದು ಹೆಸರು ತಗೊಳ್ಳೋಕೆ ಅವಕಾಶನೇ ಸಿಗಲಿಲ್ಲ. ಎಲ್ಲರೂ ಕೂಡ ಸರ್ವಾನುಮತೆಯಿಂದ ಅವರಿಗೆ ಕೊಡಬೇಕು, ಅವರಿಗೆ ಅದಕ್ಕೆ ಅರ್ಹರು, ಅವ್ರಿಗೆ ಕೊಟ್ಟರೆ ಅದಕ್ಕೆ ನ್ಯಾಯ ಸಿಗ್ದಂಗಾಗುತ್ತೆ, ಪ್ರಶಸ್ತಿಗೆ ಒಂದು ನ್ಯಾಯ ಸಿಗ್ದಂಗಾಗುತ್ತೆ. ಪ್ರಶಸ್ತಿ ಕೊಟ್ಟಂಥ ನಮ್ಮ ಸಂಸ್ಥೆಗೂ ಕನ್ನಡ ಜನಶಕ್ತಿ ಕೇಂದ್ರಕ್ಕೂ ಒಂದಿಷ್ಟು ಗೌರವ ಬರುತ್ತೆ, ಒಂದಿಷ್ಟು ಮರ್ಯಾದೆ ಬರುತ್ತೆ. ಆದ್ದರಿಂದ ನಾವು ಎಚ್.ಎನ್. ನಾಗಮೋಹನ್ ದಾಸ್ ಸಾಹೇಬ್ರನ್ನೇ ಅವರನ್ನೇ ಈ ಪ್ರಥಮ ವರ್ಷ ನಾವು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಇದನ್ನು ನಾವು ಮೊದಲನೇ ವರ್ಷದ ಪ್ರಶಸ್ತಿನ ಅವರಿಗೆ ಕೊಡಬೇಕು ಅಂತೇಳಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಸರ್ವಾನುಮತೆಯಿಂದ ತೀರ್ಮಾನ ತೆಗೆದುಕೊಂಡು ಆಮೇಲೆ ನಮಗೆ ಭಯ ಕಾಡ್ತು, ಏನು ಮಾಡೋದು, ಇದನ್ನು ಹೇಗೆ ಸಾಹೇಬ್ರಿಗೆ ಒಪ್ಸೋದು, ಅವ್ರು ಒಪ್ಕೊಳ್ತಾರೋ ಇಲ್ವೋ ಅಂತೇಳಿ ಕೊನೆಗೆ ಅವ್ರ ಕಚೇರಿಗೆ ಹೋಗಿ ನಮ್ಮ ಸಮಿತಿಯವರೆಲ್ಲ ಹೋಗಿ ಅವರಿಗೆ ಪ್ರೀತಿಯ ಒತ್ತಾಯ ಮಾಡಿ, ಅವರಿಲ್ಲ ನನಗಿಂತಲೂ ಇನ್ನೂ ಉತ್ತಮವಾದವರಿದ್ದಾರೆ, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಿದವರು ಅಂತಿದ್ದಾರೆ, ಅವ್ರಿಗೆ ನೀವು ಕೊಡಿ, ನಾನು ಬೇಕಾದ್ರೆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಇಲ್ಲ ಸರ್, ನೀವು ಆಯ್ಕೆ ಆಗೋಗ್ಬಿಟ್ಟಿದ್ದೀರಾ, ನಾವು ಸಭೆಯಲ್ಲಿ ಆಯ್ಕೆ ಮಾಡಿಬಿಟ್ಟಿದ್ದೀವಿ ಅಂದಾಗ ನಮ್ಮ ಪ್ರೀತಿಯ ಒತ್ತಾಯಕ್ಕೆ ಮಣಿದು ಅವರು ಇವತ್ತು ಬಂದು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಸ್ನೇಹಿತರೆ, ಇಂಥ ಒಂದು ಕಾರ್ಯಕ್ರಮ ಆಗು ಮಾಡುವುದಕ್ಕೆ ನನ್ನೊಟ್ಟಿಗೆ ದುಡಿತಾ ಇರ್ತಕ್ಕಂಥ ನನ್ನ ಕನ್ನಡ ಜನಶಕ್ತಿ ಕೇಂದ್ರದ ಎಲ್ಲ ಪದಾಧಿಕಾರಿಗಳು, ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಮಲ್ಲಿಕಾರ್ಜುನಪ್ಪನವರು ಸೇರಿದಂತೆ ನಮ್ಮೆಲ್ಲ ಪದಾಧಿಕಾರಿಗಳು ನಮ್ಮ ಕನ್ನಡ ಜನಶಕ್ತಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮ ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾಗಬೇಕಾದ್ರೆ ಅದರ ಹಿಂದೆ ಇರ್ತಕ್ಕಂಥ ಶಕ್ತಿಗಳು ಅದು ಕಾರ್ಯಕರ್ತರ ಶಕ್ತಿ. ಆ ಕಾರ್ಯಕರ್ತರು ಕೂಡ ಅದೇ ರೀತಿ ನನಗೆ ಹೆಚ್ಚಿನ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಶಸ್ತಿಯನ್ನು ನಾವು ಇಟ್ಟು ಇದಕ್ಕೆ ಒಂದು ಸಾಂಕೇತಿಕವಾಗಿ ಒಂದು 25,000 ರೂಪಾಯಿ ನಗದು, ನೆನಪಿನ ಕಾಣಿಕೆ ಮತ್ತು ಫಲತಾಂಬೂಲ ನೀಡಿ ಗೌರವಿಸಬೇಕು ಅಂತೇಳಿ ತೀರ್ಮಾನದಂತೆ ಇವತ್ತು ಆ ಕೆಲಸ ಆಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿಯಾಗಿದ್ದೀರಾ. ನಿಜವಾಗ್ಲೂ ಕೂಡ ತುಂಬಿದ ಒಂದು ಸಭೆಯಲ್ಲಿ ನನಗೆ ಭಾಳ ಸಂತೋಷ ಆಗ್ತಾಯಿದೆ ನೀವೆಲ್ಲ ಬಂದಿರತಕ್ಕಂಥದ್ದು. ನನಗೇನು ಒಂದು ಆಸೆ ಅಂದರೆ ಈ ತುದಿಯಿಂದ ಆ ತುದಿಯವರೆಗೆ, ಆ ತುದಿಯಿಂದ ಈ ತುದಿವರೆಗೆ ಎಲ್ಲರ ಹೆಸರನ್ನು ಹೇಳಬೇಕು ಅಂತ ನನಗೆ ಮನದ ಆಸೆ. ಆದರೆ ಸಮಯ ಇಲ್ಲ, ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ. ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾಡೋಜ ಡಾಕ್ಟರ್ ರಾಮಚಂದ್ರಪ್ಪನವರಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತಾ, ಮಾಧ್ಯಮದ ಗೆಳೆಯರನ್ನು ಸ್ವಾಗತಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.